ನಮ್ ತಾಯಣೆ ಇಲ್ಲ ಬೈ, ಅವರೇ ಬೈ ರೈಡ್ ಮಾಡಿ ಬಂದ್ ಹೊಡೆದಿದ್ದು. ಹೇಳ್ರೋ ಹೇಳ್ರೋ.
ಮಚ್ಚ, ಕ್ರೈಮ್ ಅವ್ರು ಬಂದ್ರ.
ಏ ಭೀಮಾ, ಏಯ್ ನಿನ್ನೆ ಕಣಲೇ.
ಬರ್ಲಿ ಬಿಡೋ ಮಚ್ಚ. ಅವನೇನ್ ಸುನಾಮಿನ ಹರಾಮಿ.
ಯಾಕಲೇ ಹೋಗಿದ್ ಕೇಳಿಲ್ವೇನ? ನಿನಗೆ ಹೇಳಿದ್ದು.
ಓಹೋ, ಏನ್ ಹೇಳ?
ಏನ್ ಹಿಂಗ್ ಮಾತಾಡ್ತಾ ಇದೀಯಾ?
ನೀನ್ ಹೆಂಗ್ ಮಾತಾಡ್ತೀಯ ನಾನು ಹಂಗೆ ಮಾತಾಡ್ತೀನಿ ಹೇಳ.
ಹೌದಾ ಸರ್, ತಪ್ಪಾಯ್ತು ಸರ್.
ಓ ಹೌದಾ ಸರ್, ಆಯ್ತು ಸರ್.
ನಿಮ್ ಹುಡುಗರು ಡ್ರ್ಯಾಗನ್ ಹುಡುಗರು ಹೊಡೆದವ್ರೆ ಸರ್.
ಆ ಹುಡುಗರೇ ಬಂದು ನಮ್ಮ ಹುಡುಗರನ್ನ ಮುಟ್ಬಿಟ್ಟೋಗಿರೋದು ಸರ್. ಅವ್ರ ಅಪ್ಪನ್ಗೆ ಹುಟ್ಟಿದ್ರೆ ನಮ್ಮ ಏರಿಯಾಗ ಅವ್ರನ್ನೇ ಬಂದು ಹೋಗಿ ಕೇಳಿ ಸರ್. ಮಚ್ಚ, ಒಂದ್ ದಮ್ ಕೊಡು.
ಮಂಜು, ಏನ್ ನಿನ್ನೆ ಏರಿಯಾಗ ಬರಕ್ ಹೇಳ್ತಾ ಇದಾರೆ?
ಏನಂತ ರಘು? ಕೊಡು ಫೋನ್ ಅವನ್ಗೆ.
ಏಯ್ ಮಾತಾಡು.
ನಾನು ನಿನ್ನಂತವ್ರ ಕಾಲ್ನ ಫೋನ್ ಕಾಲ್ನ ಕೈಯಲ್ಲಿ ಮುಟ್ಟಲ್ಲ ಸರ್. ಲೌಡ್ ಸ್ಪೀಕರ್ ಆನ್ ಮಾಡಿ ಸರ್.
ಏ ತಪ್ಪಾಯ್ತು ಸರ್, ಮಾತಾಡಿ ಸರ್.
ಹೇಳೋ ಗಂಡು.
ಯಾಕೋ ಏರಿಯಾ ಒಳಗಡೆ ಬರಕ್ ಮೀಟಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಲೋ, ನಿಮ್ಮ ಅಪ್ಪನಿಗೆ ನೀನ್ ಹುಟ್ಟಿದ್ರೆ ಏರಿಯಾ ಒಳಗ ಅದ್ ಹೆಂಗ್ ಬರ್ತೀಯ ಬಾರ ನೋಡೋಣ.
ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನೊಣಗೂ ಬಂದೇ ಬರ್ತೀನಿ.